ಇದನ್ನು ನಾವು ಜೂನಲ್ಲಿ ಮೊದಲು ಕನ್ನಡದ ಟೆಕ್ನಿಕಲ್ ರನ್ ಮಾಡಿದಾಗ ಯಾವಾಗ ಬಿಡುಗಡೆ ಯಾವಾಗ ಬಿಡುಗಡೆ ಅಂತ ಸಹಜವಾಗಿ ಪತ್ರಕರ್ತರು ಕೇಳ್ತಾ ಇದ್ರು. ಅದಕ್ಕೆ ಉತ್ತರ ಹೇಳುವಂಥ ಈ ಸಂದರ್ಭ ಬಂದಿದೆ.
ಆದಷ್ಟು ಬೇಗ ಇದು ಬಿಡುಗಡೆ ಆಗಲಿ. ಮತ್ತು ಹೇಗೆ ಕಾಂತಾರಾನ ಪ್ರಧಾನಿಯವರು ಕರೆದು ನೋಡಿದ್ರು, ರಾಷ್ಟ್ರಪತಿಗಳು ಅವರ ಮನೆಯಲ್ಲೇ ರಾಷ್ಟ್ರಪತಿ ಭವನದಲ್ಲಿ ಹಾಕ್ಸ್ಕೊಂಡು ನೋಡಿದ್ರು, ಇನ್ನೊಂದು ಅಷ್ಟು ಅತ್ಯಂತ ಶೀಘ್ರದಲ್ಲಿ ಈ ಚಿತ್ರವನ್ನ ನರೇಂದ್ರ ಮೋದಿಜಿಯವರು ನೋಡ್ಲಿ, ರಾಷ್ಟ್ರಪತಿಗಳು ನೋಡ್ಲಿ ಅಂತ ನಾನು ಹಾರೈಸ್ತೇನೆ.
ಕಲಾವಿದರು ನಟಿಸೋದು ತುಂಬಾ ಸರ್ವೇ ಸಾಮಾನ್ಯ, ಆದರೆ ಕಲಾವಿದರಲ್ಲದವರು ಕಲಾ ಪ್ರಸ್ತುತಿಯನ್ನು ಮಾಡೋದಕ್ಕೋಸ್ಕರ ಅಂತ ಮತ್ತು ವಿಶೇಷಜ್ಞರಾಗಿರುವಂಥವ್ರು ನಾವು ಮುಕ್ತಿನಾಗ ದೇವಸ್ಥಾನದ ಧರ್ಮದರ್ಶಿಗಳು ಆಗಿರುವಂಥ ಗೌರಿಯಮ್ಮ ಅವರು ಇದರಲ್ಲಿ ವಿಶೇಷಜ್ಞರಾಗಿಯೇ ಪಾಲ್ಗೊಂಡು ಪದ್ಮದ ಕುರಿತಾದಂತಹ ಒಳ್ಳೊಳ್ಳೆ ಮಾಹಿತಿಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಕೂತಿರುವವರೆಲ್ಲರೂ ಅಂಥ ಮಹನೀಯರೇ. ನಾನು
ಉಸಿರಾಡ್ತಾ ಇದ್ರು, ಕಮಲದ ಹೂವಿನ ಕನ್ಸು ಕಾಣ್ತಾ ಇದ್ರು, ಕಮಲದ ಹೂವು ಮಾತಾಡ್ತಾ ಇದ್ರು. ಲೀಲನ ತಲೆಯಲ್ಲಿ ಯಾವಾಗ್ಲೂ ಕಮಲದ ಹೂವು. ಆದ್ರೆ ಹರೀಶ್ ಅವರಾಗ್ಲೇ ಹೇಳ್ದಾಗೆ ಲೀಲಾ ಅಂತ ಅಂದ್ರೆ ದೇಶಭಕ್ತಿ, ದೇಶ ಇರ್ಬೇಕು. ಮೊದಲನೇದಾಗಿ ನಾನ್ ಕೇಳಿದ್ದು, ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ, ತುಂಬಾ ಜನಕ್ಕೂ ಗೊತ್ತಿರ್ಲಿಕ್ಕಿಲ್ಲ. ಈ ಸಿನಿಮಾದ ಒಂದು ಒಂದು ವಿಶೇಷತೆ ನಾವು ನೋಡ್ತೀವಿ ಏನಂದ್ರೆ, ಆ ಕಮಲದ ಹೂವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾವ ಪಾತ್ರವನ್ನು ವಹಿಸ್ತು ಅದನ್ನ ಸುಚೇಂದ್ರ ಪ್ರಸಾದ್ ಅವರು ಕಟ್ಟ ಕಡೆಯದಾಗಿ ತಗೊಂಡ್ ಬರ್ತಾರೆ. ಒಂದು ರೀತಿ ನಾನು ಹೇಳ್ತೀನಿ, ಮೈ ರೋಮಾಂಚನವಾಗೋ ರೀತಿನಲ್ಲಿ ಕಲಾತ್ಮಕವಾಗಿ ಅದನ್ನ ತಗೊಂಡು ಬಂದಿದ್ದಾರೆ. ಬಹುಶಃ ನೀವು ಅದನ್ನ ನೋಡಿದಾಗ್ಲೇನೆ ನಿಮ್ಗೆ ಗೊತ್ತಾಗೋದು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಯುದ್ಧ, ಕಮಲದ ಹೂವು, ಅದನ್ನ ಸುಚೇಂದ್ರ ಪ್ರಸಾದ್ ಅವರು ಎಷ್ಟು ಮನೋಜ್ಞವಾಗಿ ತಗೊಂಡ್ ಬಂದಿದ್ದಾರೆ. ಅದು ಕಡೆಯ ಚಿತ್ರ ನೀವೊಂದು ತುಣುಕನ್ನ ನೋಡಿದ್ರಿ. ಈ ಸಿನಿಮಾ ಆ ಥರ ಅದ್ಭುತ ಅಂತ ನಾನು ಹೇಳಬಲ್ಲೆ. ಹೀಗೆ ಲೀಲಾ ಜೊತೆ ಮಾತಾಡ್ತಾ, ಲೀಲಾ, ಕಮಲದ ಹೂವು ಊಟಕ್ಕೂ ಕೂಡ ಆಗತ್ತೆ, ಕಮಲದಲ್ಲಿ ಥೆರಪಟಿಕ್ ವ್ಯಾಲ್ಯೂ ಇದೆ, ಕಮಲ ಆಹಾರಕ್ಕೂ ಆಗತ್ತೆ ಅಂತ ಅಂದಾಗ ಸರಿ ಅದು ಒಂದಿದ್ದು ಬಿಡ್ಲಿ ಅಂತ ಅಂದ್ಕೊಂಡು ಹಾಗೇನೆ ಚಿತ್ರದಲ್ಲಿ ಬಂದಾಗ ಅಭಿನಯಿಸಿದ್ವಿ ಅಂತ ಅನ್ನಿಸ್ಲೇ ಇಲ್ಲ. ಯಾಕೆಂದ್ರೆ ಸುಚೇಂದ್ರ ಪ್ರಸಾದ್ ಅವರಿದ್ದಾಗ ತನ್ನಷ್ಟಕ್ಕೆ ತಾನು ಪಾತ್ರಗಳು ಹೋಗ್ತಾ ಇರತ್ತೆ, ಹಾಗೆ ನಾನು ಹೋಗ್ತಾ ಇದ್ದೆ, ಹಾಗೆ ಮುಗಿಸ್ಕೊಂಡು ಬಂದೆ. ಇದು ಆ ತರಹದ ಒಂದು ಸುಂದರವಾದ ನಿರ್ದೇಶನ, ಅತ್ಯದ್ಭುತವಾದ ಕತೆ, ಅದನ್ನ ಕಟ್ಟಿಕೊಟ್ಟ ರೀತಿ, ಅದನ್ನ ತೆರೆ ಮೇಲೆ ತಂದಂಥ ರೀತಿ ಇದೆಯಲ್ವಾ, ಇದನ್ನ ಪ್ರತಿಯೊಬ್ಬರೂ ಅನುಭವಿಸ್ಲೇಬೇಕು. ಇದು ಬರೀ ಭಾರತದ ಕರ್ನಾಟಕದವರು ಮಾತ್ರ ಅಲ್ಲ, ಸಂಸ್ಕೃತದಲ್ಲಿದೆ, ಹಿಂದಿನಲ್ಲಿದೆ, ಇಡೀ ಭಾರತಕ್ಕೆ ಆಗುವಂತಹ ಎಲ್ಲರ ಮನಸ್ಸನ್ನು ಮುಟ್ಟುವಂತಹ ಒಂದು ಅದ್ಭುತವಾದಂತಹ ಒಂದು ಸಿನಿಮಾ. ದಯವಿಟ್ಟು ಈ ಸಿನಿಮಾಕ್ಕೆ ಎಲ್ಲರೂ ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ. ಇದನ್ನ ಪ್ರತಿಯೊಬ್ರು ನೋಡ್ಬೇಕು. ನೋಡ್ಲಿಲ್ಲ ಅಂದ್ರೆ ಕಳ್ಕೊತೀರಾ, ಏನನ್ನೋ ಕಳ್ಕೊತೀರಾ ಅಂತ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಬಲ್ಲೆ.
ಅಂತಹ ಪಳನಿ ಸರ್ ನಮ್ಮ ಜೊತೆಗಿನ ಈ ತಂಡಕ್ಕೆ ದುಡಿದಿದ್ದಾರೆ.
ಎಲ್ರಿಗೂ ನಮಸ್ಕಾರ.
ಪದ್ಮಗಂಧಿ ಒಂದು ಒಂದು ಬರೀ ಚಿತ್ರವಲ್ಲ, ಇದು ಎನ್ಸೈಕ್ಲೋಪೀಡಿಯಾ. ಈ ಚಿತ್ರ ಮಾಡಬೇಕಾದ್ರೆ ಆ್ಯಕ್ಚುಲಿ ನಾನು ಒಂದು ಸಿಂಪಲ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಇದರಲ್ಲಿ ಎಷ್ಟು ಇನ್ಫಾರ್ಮೇಷನ್ ಇದೆ, ಎವ್ರಿ ಫ್ರೇಮ್, ಒಂದು ಫ್ರೇಮ್ ನಾವು ಈ ಕಡೆ ಒಂದು ಸ್ವಲ್ಪ ಹೊತ್ತು ಈ ಕಡೆ ತಲೆ ಅಲ್ಲಾಡಿಸಿದ್ರೆ ಸಾಕು, ಒಂದು information is lost. So every character is a informations. ಇದನ್ನು ನಾವು, ನಾನಂತೂ ಬುಕ್ಕಲ್ಲಿ ಓದಿರಲಿಲ್ಲ, ಸ್ಕೂಲಲ್ಲಿ ಓದಿರಲಿಲ್ಲ, ನಿಜವಾಗ್ಲೂ ಒಪ್ಕೊಳ್ತೀನಿ. ಈ ಸಿನಿಮಾ ನೋಡಿದ ಮೇಲಂತೂ ತುಂಬ ಇನ್ಫಾರ್ಮೇಷನ್ಸ್ ನಮ್ಗೆ. ಒಂದು ಪದ್ ಪದ್ಮ ಅನ್ನೋ ಪದ್ಮ ಹೆಸರಿಗೆ ಮೂವತ್ತಾರು ಸಾವಿರ ಪರ್ಯಾಯ ಮೀನಿಂಗ್ ಇದೆ ಅಂದಾಗ ನಾನೇ ನಂಬಕ್ಕಾಗಲಿಲ್ಲ, ಆದರೆ ಒಪ್ಕೊಳ್ಳೇಬೇಕಾಗಿತ್ತು, ಅದಕ್ಕೆ ಸಾಕ್ಷಿಗಳು ಇದೆಲ್ಲ ಇತ್ತು. ಈ ಚಿತ್ರ ಕನ್ನಡ, ಸ್ಯಾನ್ಸ್ಕ್ರಿಟ್ ಅಂಡ್ ಹಿಂದಿ ಮೂರು ಲ್ಯಾಂಗ್ವೇಜಲ್ಲಿ ಬಂದಿದೆ. ಸರ್, ನಾನು ಈ ಚಿತ್ರ ಮಾಡಿದ ಮೇಲಿಂದ ನಮ್ಮ ಮನೆ ರೇಷನಲ್ಲಿ ಮಕಾನ್ ಎವ್ರಿ ಮಂತ್ ಇದು ಒಂದು ಫಾರ್ಮೆಟ್ ಆಗ್ಬಿಟ್ಟಿದೆ. ಈಗಲ ರೇಷನ್ ತರ್ಬೇಕಾದ್ರೆ ನನ್ನ ವೈಫ್ಗೆ ಹೇಳಿದ್ದೆ, ಒಂದು ಸ್ವಲ್ಪ ತಗೊಂಡು ಬರಲೇಬೇಕು ಅನ್ನೋದಾಗ್ಬಿಟ್ಟು ನಮ್ಮ ಮನೇಲಿ ಊಟಕ್ಕೆ ರೆಗ್ಯುಲರೈಸ್ ಆಗ್ಬಿಟ್ಟಿದೆ. ಆ ರೀತಿ ಮಕಾನ ಇದು ಪುಷ್ಪ ಪದ್ಮ ಅನ್ನೋದು ತುಂಬ. ಈ ಸಿನಿಮಾ ನೋಡಿ ನಿಮಗೆ ನಾನು ಹೇಳ್ತಾ ಇರೋದು ಇದು ಇರ್ಬೋದು, ಆದರೆ ಈ ಸಿನಿಮಾ ನೋಡಿದವ್ರಿಗೆ ಅರ್ಥ ಆಗುತ್ತೆ, ಹೌದು ನಾನು ಎರಡು ಅವರ್ ಸ್ಪೆಂಡ್ ಮಾಡಿದ್ದೀನಿ ಅಂದರೆ ವರ್ತ್ ಸ್ಪೆಂಡ್ ಮಾಡಿದ್ದೀನಿ ಅಂತ ಅನ್ಸುತ್ತೆ ನಿಮ್ಗೆಲ್ಲರಿಗೂ. ನಾನು ಎಂಜಾಯ್ ಮಾಡಿದ್ದೀನಿ ಈ ಸಿನಿಮಾ, ನೀವು ಎಂಜಾಯ್ ಮಾಡಿ. ಈ ಚಿತ್ರ ತೆರೆ ಮೇಲೆ ಬರಲಿ, ತೆರೆ ಮೇಲೆ ಬಂದು ಎಲ್ಲರನ್ನೂ ಖುಷಿ ಪಡಿಸಿ ರಂಜಿಸಲಿ ಅಂತ ನಾನು ಈ ಮೂಲಕ ನಿರ್ದೇಶಕರು ಮತ್ತು ನಿರ್ಮ ನಿರ್ಮಾಪಕರು ಇಬ್ಬರಿಗೂ ಹೇಳ್ಕೊಳ್ತೇನೆ.
ಉಭಯಗಾನ ಗಾರುಡಿಗ ಅಂತ ಕರೆಸ್ಕೊಂಡಂಥ ದಿವಂಗತರಾದಂಥ ಪರಮಣ್ಣನವರು, ಪರಮಶಿವನ್, ಆರ್ ಪರಮಶಿವನ್ ಅವರು, ಅವರು ರಾಜ್ಕುಮಾರರ ಜೊತೆಯಾಗಿಯೂ ಕೆಲಸ ಮಾಡಿದಂಥವರು. ಅಂಥವರ ಸುಪುತ್ರೋ ಕುಲದೀಪಕ ಅನ್ನೋ ರೀತಿಯಲ್ಲಿ ಗುಬ್ಬಿ ಕಂಪನಿ ಇತ್ಯಾದಿಗಳ ಅನೇಕ ಕಂಪನಿಗಳು, ಒಂದೇ ಅಲ್ಲ ಅದು, ತಮ್ಮ ನಾಲ್ಕನೇ ವಯಸ್ಸಿನಿಂದ ಆರಂಭ ಮಾಡಿದಂಥವರು, ಅನೇಕ ದೂರ, ತುಂಬ ದೂರ ಕ್ರಮಿಸಿದಂಥವರು. ಅಂಥವರ ಸುಪುತ್ರರಾಗಿ ನಮ್ಮ ದೀಪಕ್ ಪರಮಶಿವನ್, ಡಾಕ್ಟರ್ ದೀಪಕ್ ಪರಮಶಿವನ್ ಅವರು ಕನ್ನಡ ನಿವಾಸಿಯಾಗಿದ್ದು, ಮದ್ರಾಸಿನ I I ಟಿಯಲ್ಲಿ ಅವರು ಪ್ರಾಚಾರ್ಯರಾಗಿದ್ದು ಸಹ ನಮ್ಮ ಎಲ್ಲ ಚಿತ್ರಗಳಿಗೆ ಅವ್ರ ಜೊತೆಯಾಗಿ ಸಂಗೀತವನ್ನು ಕೊಡುತ್ತು, ನಟನೆಯೂ ಮಾಡಿದೆ. ಈಗ ಗಮನ ಸಾಧ್ಯವಾಗಲ್ಲ, ನಟನೆಯೂ ಮಾಡಿದ್ದಾರೆ, ಸಂಗೀತವನ್ನು ಕೊಟ್ಟಿದ್ದಾರೆ, ಹಿನ್ನೆಲೆ ಸಂಗೀತಕ್ಕೂ ದುಡಿದಿದ್ದಾರೆ. ಹೀಗಾಗಿ ಅನುಜರೇ ಆಗಿರುವಂತಹ ನಮ್ಮ ಡಾಕ್ಟರ್ ದೀಪಕ್ ರವರು, ಅವರನ್ನು ಮಾತಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ನಮ್ಮ ತಂದೆಯವರ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದ್ಸಲ ಹೇಳಿದರು ರವೀಂದ್ರ ಕಲಾಕ್ಷೇತ್ರದಲ್ಲಿ, ಇದು ಒಂದು ಇಪ್ಪತ್ತೈದು ವರ್ಷ ಹಳೆ ಕಥೆ ಇದು, ಅದು ಇಪ್ಪ ಇಲ್ಲ ಇಪ್ಪತ್ತೊಂಬತ್ತು ವರ್ಷ ನನ್ನ. ಆವಾಗ ಅವರು ಸುಮಾರು ವರ್ಷ ಆದಮೇಲೆ ಬಣ್ಣ ಹಚ್ಚಿ ನಾಟಕ ಮಾಡಿದ್ರು, ರಮಾಕಾಂತನ ಪಾತ್ರ ಮಾಡಿದ್ರು ಭಕ್ತ ಅಂಬರೀಷದಲ್ಲಿ. ನಮ್ಮ ತಂದೆ ಹಾರ್ಮೋನಿಯಂ ನುಡಿಸಿದ್ರು. ಅವಾಗ ಕಲ್ಲು ಕೈಲಿ ಬೇಕಾದರೂ ಹಾಡು ಹೇಳಿಸ್ಬಲ್ಲರು ಇವರು ಅಂತ ನಮ್ಮ ತಂದೆ ಬಗ್ಗೆ ಒಂದು ಮಾತು ಹೇಳಿದರು. ಅದು ಜಡವಸ್ತು, ಅಚೇತನ ವಸ್ತು, ಅದರಲ್ಲಿ ಕೂಡ ಅದಕ್ಕೆ ಚೇತನ ತುಂಬಿ ಅದ್ರ ಕೈಲಿ ಹಾಡಿಸ್ಬಲ್ಲರು ಅಂತ. ಯಾಕೆಂದ್ರೆ ರಾಜ್ಕುಮಾರ್ ಅವ್ರ ಕೈಲಿ ಆಂಜನೇಯನ ಪಾತ್ರ ಮಾಡಿಸಿದ್ರು ನಮ್ಮ ತಂದೆ. ಹಾಗೆ ಒಂದು ಅತಿ ಶುಷ್ಕವಾದಂತಹ, ಅದಕ್ಕೆ ನಿಸ್ಸಾರವಾದಂತಹ ಟಾಪಿಕ್ ಇದು ನಿಜವಾಗಿ ಹೇಳ್ಬೇಕಂದ್ರೆ. ಇದೇನಂದ್ರೆ ಬರೀ ವಿದ್ವಾಂಸರಿಗೆ ರುಚಿಸುತ್ತೆ.
ಆ ತರಹ ಅಚೇತನವಾದಂತಹ ಜಡವಸ್ತುವನ್ನು ತಗೊಂಡು ಹೋಗಿ ನೀವು ಸುಚೇಂದ್ರ ಪ್ರಸಾದ್ ಅವರು ಕೊಟ್ಟರೆ ಅವ್ರು ಅದರಿಂದ ಒಂದು ಸಿನಿಮಾ ಮಾಡ್ತಾರೆ. ಆ ಶಕ್ತಿ ಅವ್ರಿಗೆ ಇದೆ. C I N E M A ಅನ್ನೋದ್ರಲ್ಲಿ ಎಲ್ಲ ಗೊತ್ತು. ಸಿನಿಮಾ ಅದರಲ್ಲಿ ಆ್ಯಕ್ಟಿಂಗ್ ಇರ್ಬೋದು, ಸಂಗೀತ ಇರ್ಬೋದು. ಅವರು ಎಲ್ಲರೂ ಕನ್ನಡ ಕನ್ನಡದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಅವರ ಬಗ್ಗೆ ಅವರ ಬಹುಭಾಷಾ ವಿದ್ವಾಂಸರು. ನಾವು ಈ ಈ ಸಿನಿಮಾ ಮಾಡಬೇಕಾದ್ರೆ ಒಂದು ಅವರೇ ಬರೆದ್ರು ಲಾವಣಿಯನ್ನು. ಆ ಲಾವಣಿಲಿ ಒಂದು ಲೈನ್ ಬರುತ್ತೆ, ನಂಬುಗೆಯ ಖಾನ್ ಅಜೀಮುಲ್ಲಾ ಅಂತ. ಅದರ ಪ್ರೊನೌನ್ಸಿಯೇಷನ್ ಹೇಗೆ ಬರಬೇಕು, ಅದು ಹೇಗೆ ಉಚ್ಚಾರ ಮಾಡಬೇಕು ಆ ಹಾ ಅನ್ನೋದನ್ನ, ಅದರ ಮೇಲೆ ಒಂದು ಹತ್ತು ನಿಮಿಷ ಅದು ಬರೋವರೆಗೂ ಬಿಡಲಿಲ್ಲ. ಎಲ್ಲ ಅನಿಲ್ ಅವರಿದ್ದಾರೆ, ಇದು ಹಾಡ ಇದು ಅವ್ರು ಹಾಡಿದಾಗ ಹಾ ಇಲ್ಲ ಇಲ್ಲ ಅದು ಹಂಗಲ್ಲ, ಅದು ಹಾ ಹಾ ಬರ್ಬೇಕು, ಇಲ್ಲಿಂದ ಬರ್ಬೇಕು, ಗಂಟ್ಲಿಂದ ಬರ್ಬೇಕು, ಗಂಟ್ಲಿಂದ ಬರ್ಬೇಕು ಅಂತ. ಹಾಗೆ ಆ ಭಾಷೆ ಏನು ಎಷ್ಟು ಕೇಳಬೇಕು ಅದು ಕರೆಕ್ಟಾಗಿ ಗೊತ್ತಿರೋರು ಅಂತಹ ವಿದ್ವಾಂಸರು. ಇನ್ನು ಸಂಸ್ಕೃತದ ಪ್ರಕಾಂಡ ಪಂಡಿತರು ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರು. ಅವರು ಯಾವಾಗಲೂ ನಮ್ಮ ದೇಶದ ಬಗ್ಗೆ ಬಹಳ, ನಮ್ಮ ದೇಶ ನಮ್ಮ ಸಂಸ್ಕೃತಿ ಅದನ್ನು ಉಳಿಸೋಕ್ಕೆ ಹೊಡೆದಾಡ್ಕೊಂಡೇ ಬಂದಿದ್ದಾರೆ ಯಾವಾಗಿಂದ. ಅದನ್ನು ಬೇರೆ ಬೇರೆ ಥರದಲ್ಲಿ ಪ್ರಚಾರ ಮಾಡಿ ಭಾಸನಾಟಕ ಚಕ್ರ ಮಾಡೋರು ಅವರು ಒಂದು ಟೈಮಲ್ಲಿ. ಅವಾಗ ನಮ್ಮ ತಂದೆಯವರು ಸಹ ಅವ್ರ ಜೊತೆ ಹೋಗಿದ್ದಾರೆ, ತಮಿಳ್ನಾಡೆಲ್ಲ ಸಂಚರಿಸ್ತಾ ಇದ್ರು. ಅಂತಹ ವಿದ್ವಾಂಸರು ಇಂತಹ ವಿದ್ವಾಂಸರು ಸೇರಿ ಆಮೇಲೆ ಇಂತಹ ಒಳ್ಳೆ ತಂಡ ಸೇರಿ ಮಾಡೋದು ಕೆಲಸ ಚೆನ್ನಾಗಿ ಆಗಲೇಬೇಕು. ಅದ್ರಿಂದ ಅದರ ಅತಿಶಯ ಅಲ್ಲ. ನನ್ನ ಪಾತ ಮಾಡಿದ್ರು ಭಾರದ್ವಾಜ ಮುನಿಗಳ ಇದನ್ನ ಪ್ರೊಫೆಸರ್ ಲೀಲಾ ಅವರ ವೈಮಾನಿಕ ಶಾಸ್ತ್ರದ ಬಗ್ಗೆ ಪ್ರೊಫೆಸರ್ ಲೀಲಾ ಅವರು ಹೇಳ್ತಾ ಇದ್ರು ಈಗ ಪಾಣಿನಿಯ ಶಿವಸೂತ್ರ ಜಾಲ, ಈ ತರಹ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ಸ್ ಅವ್ರು ಹೇಳ್ದಂಗೆ ಆ ಹುಚ್ಚಿದ್ರೆ ಮಾತ್ರ ಅದನ್ನ ಮಾಡೋಕ್ಕಾಗೋದು. ಈ ಸಂಗೀತ ಅಂತ ಬಂದಾಗ ನಾವು ಮಾಮೂಲು ಕಮರ್ಷಿಯಲ್ ಸಿನಿಮಾಗೆ ಮಾಡ್ದಂಗೆ ಮಾಡೋಕ್ಕಾಗಲ್ಲ. ಈ ಸಿನಿಮಾಗೆ ತುಂಬಾ ಸೂಕ್ಷ್ಮತೆಗಳಿರುತ್ತೆ. ಅದು ಆ ಸೂಕ್ಷ್ಮತೆ ಎಲ್ಲ ತಿಳ್ಕೊಂಡವ್ರು ಬೇರೆ ನಿರ್ದೇಶಕರಾಗಿರ್ತಾರೆ. ಆವಾಗ ಚಾಲೆಂಜ್ ಜಾಸ್ತಿನೇ ನನಗೆ ನಾನು ಮಾಡಬೇಕಾದ್ರೆ. ಯಾಕೆಂದ್ರೆ ನಾನು ಒಂದು ಟ್ಯೂನ್ ಮಾಡಿಕೊಟ್ಟಿದ್ದೆ ಅವ್ರಿಗೆ ಆ ಇದಕ್ಕೆ ಲಾವಣಿಗೆ, ಮಹೋದಯ ಇದು ಬೇಡ ನನಗೆ, ನನಗೆ ಲಾವಣಿ ಎಷ್ಟು ಫೋಕ್ ಆಗುತ್ತೆ ನನಗೆ ಹಾಗೇ ಬೇಕು ಅಂತ ಅವರು. ಇವ್ರು ಪ್ರೊಫೆಸರ್ ಲೀಲಾ ಅವರಂತೂ ತುಂಬ ಹಠ, ಅಯ್ಯೋ ಅವ್ರನ್ನ ತೃಪ್ತಿ ಪಡಿಸೋದ್ರಲ್ಲಿ ಬಹಳ ಕಷ್ಟ, ಅಷ್ಟು ಪರ್ಫೆಕ್ಷನಿಸ್ಟ್. ಏನೇನಲ್ಲ ಅವ್ರು ಆ ತಪಸ್ ಹಂಗೆ ಮಾಡಿರ್ತಾರೆ ಅವ್ರಿಗೆ, ಹಾಗಾಗಿ ಆ ಪರ್ಫೆಕ್ಷನ್ ಬೇಕಾಗುತ್ತೆ. ನನಗೂ ಅದು, ಯಾಕೆ ನಾನು ಸಾರಂಗಿ ನುಡ್ಸೋನು, ಹಾಗಾಗಿ ನನಗಾದ್ರೆ ಆ ಪರ್ಫೆಕ್ಷನ್ ಹಿಂದೆ ಬಿದ್ದು ನನಗೂ ಅಭ್ಯಾಸ ಇದೆ. ತುಂಬ ಒಳ್ಳೆಯ ಅನುಭವ ಆಯಿತು. ಎಂಥ ಟಾಪಿಕ್ ಅಂತ ಎಲ್ಲರೂ ಹೇಳ್ದಂಗೆ ನೀವು ಅದನ್ನು ನೋಡಿ ನೋಡಿದಾಗಷ್ಟೇ ಗೊತ್ತಾಗುತ್ತೆ. ಅದು ಒಂದ್ಸಲ ನೋಡಿದ್ರೂ ಗೊತ್ತಾಗಲ್ಲ, ಇದನ್ನು ಇನ್ನು ಎರಡು ಮೂರು ಸಲ ನೋಡಿದಾಗಷ್ಟೇ ಒಂದು ಅದ್ರಲ್ಲಿ ಏನಿದೆ ನಿಜವಾದ ಸತ್ವ. ಅವ್ರು ಹೇಳ್ದಂಗೆ ಸ್ವತ್ವ ಸತ್ವ. ನಾನು ಅವ್ರು ಯಾವಾಗಲೂ ಅವ್ರ ಮಾತನ್ನು ಕೇಳಿಸ್ಕೊಳಕ್ ಕಾಯ್ತಾ ಇರ್ತೀನಿ ಸುಚೇಂದ್ರ ಪ್ರಸಾದ್ ಅವ್ರದ್ದು. ಈ ಥರದ್ದೆಲ್ಲ ಚುಟುಕುಗಳು ಬರ್ತಾ ಇರುತ್ತೆ, ಜೆಮ್ಸ್ ಅಂತಾರಲ್ಲ ಆ ಥರದ್ದು ಬರ್ತಾ ಇರುತ್ತೆ. ಸೊ ಸ್ವತ್ವ ಸತ್ವ ಎರಡು ನಮಗೆ ಗೊತ್ತಾಗ್ಬೇಕಂದ್ರೆ ನಮ್ಮ ದೇಶದ ಸ್ವತ್ವ ಸತ್ವ ದಯವಿಟ್ಟು ಎಲ್ಲ ನೋಡಿ ಪದ್ಮಗಂಧಿನ ಆನಂದಿಸಿ. ನಮಸ್ಕಾರ.
ಏಳೆಂಟು ವಾದ್ಯಗಳನ್ನ ಲೀಲಾಜಾಲವಾಗಿ ನುಡಿಸ್ತಕ್ಕಂಥವರು ನಮ್ಮ ಡಾಕ್ಟರ್ ಪರಮಶಿವನ್ರು, ನಮ್ಮ ದೀಪಕ್ ಪರಮಶಿವನ್ರವರು.
ವೈದುಷ್ಯ ಮೇರು. ಆದರೂ ಈ ಥರ ಕೆಲಸಗಳ ಜೊತೆಗಾಗ್ತಾರೆ ಅಂದ್ರೆ ನಮ್ಗೆ ಅರ್ಥ ಈಗ ಆಗ್ತಾ ಇರ್ಬೋದು ಯಾರು ಈ ಇದರ ಹಿಂದೆಲ್ಲ ಕೆಲಸ ಮಾಡಿದ್ದಾರೆ ಅಂತ, ಯಾಕೆ ಮಾಡಿದ್ದಾರೆ ಅನ್ನೋದು ಬಹಳ ಸರ್ವವೇದ್ಯ, ಅದು ಸ್ಪಷ್ಟ ಗೋಚರ. ಈ ಥರ ಚಿತ್ರ ಇಂಥದನ್ನ ಯಾಕೆ ತಲುಪಿಸ್ಬೇಕು ಅನ್ನೋದಕ್ಕೆ ಈಗೆಲ್ಲ ಉತ್ತರ ಸಿಗ್ತಾ ಇರ್ಬೋದು.
ಇವಾಗಲೂ ಕೂಡ ನನಗೆ ಬಹುಶಃ ಅಯೋಧ್ಯೆ ರಾಮಲಲ್ಲ ಕಡಿಯುವಾಗಲಿ ಅಥವಾ ಕಾಶಿ ಅನ್ನಪೂರ್ಣೇಶ್ವರಿ ಶಿಲ್ಪ ರಚನೆ ಮಾಡುವಾಗಲಿ ಇಷ್ಟು ಭಯ ಆಗಿರಲಿಲ್ಲ. ಆ ಸಿನಿಮಾದ ಹಿಂದಿರುವ ನೋವು, ಸಂಕಷ್ಟಗಳು, ಜವಾಬ್ದಾರಿಗಳು ಏನಿರ್ತದೆ, ಅದರ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಂಡು ಆ ಸಮಯವನ್ನು ಹೇಗೆ ಕ್ಲಿಕ್ ಮಾಡ್ಕೋಬೇಕು, ಇದೆಲ್ಲದರ ಪರಿಕಲ್ಪನೆಯನ್ನ ನಾನು ನಾನು ರೂಢಿಸ್ಕೊಳ್ಳೋದಕ್ಕೆ, ನನ್ನ ಶಿಲ್ಪಕಲೆಯಲ್ಲಿ ರೂಢಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುವಂತಹದ್ದಕ್ಕೆ ಬಹಳ ದೊಡ್ಡ ಒಂದು ಪಾಠ ನನಗೆ ಸಿಕ್ತು. ಯಾಕೆ ಅಂತಂದ್ರೆ, ಒಂದು ಈ ಪದ್ಮದ ಬಗ್ಗೆ ಹೇಳಬೇಕು ಅಂತಂದ್ರೆ, ಯಾವುದೇ ಈ ಈ ಪದ್ಮದ ಬಗ್ಗೆ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಅಕ್ಕ ಹೇಳ್ದಾಗ್ಲೇನೆ ಈ ಸಿನಿಮಾದಲ್ಲಿಯೂ ಕೂಡ ಪದ್ಮದ ಇನ್ನೂ ಅನೇಕ ವಿಷಯಗಳನ್ನು ತಿಳಿಸುವಂತಹ ವಿಷಯ ವಿವರಣೆಗಳು ಇದ್ವು. ಈ ಸಿನಿಮಾದ ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ ಇಡೀ ಸಿನಿಮಾ ನೋಡಿದ್ರೂ ಹೇಳುವಷ್ಟು ಮತ್ತು ಹೇಳುವಷ್ಟು ಅಷ್ಟೊಂದು ವಿಷಯಗಳು ಇದೆ. ಹಾಗಾಗಿ ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದ್ರೆ ನೀವು ಆ ಸಿನಿಮಾ ನೋಡೋದೇ ಹೆಚ್ಚು ಸೂಕ್ತ. ಆದ್ರಿಂದ ಶಾಸ್ತ್ರೀಯವಾದ ಭಾರತದ ಅಥವಾ ಈ ಪ್ರಾಚೀನ ಭಾರತದ ಪರಿಕಲ್ಪನೆಯಲ್ಲಿ ಕಮಲಕ್ಕೆ ಯಾವ ಸ್ಥಾನವನ್ನು ಕೊಟ್ಟಿದ್ರು, ಭೂಮಿಯನ್ನ ಪದ್ಮಪುರಾಣದಲ್ಲಿ ಭೂಮಿಯೇ ಒಂದು ಪದ್ಮ ಅಂತ ಹೇಳುತ್ತೆ. ಕಲೆಯನ್ನ ವರ್ಣಿಸುವುದು ಯಾವ ವಾಸ್ತವಿಕತೆ ವಾಸ್ತವಿಕತೆಯನ್ನ ವೈಭವೀಕರಿಸ್ತೇವೋ ಆವಾಗ ಅದು ಕಲೆ ಅಂತ ಅನಿಸ್ಕೊಳ್ತದೆ. ಹಾಗಾಗಿ ಈ ಸೃಷ್ಟಿಗೆ ಮೂಲ ಕಾರಣವಾದ ಭೂಮಿಯನ್ನ ಪದ್ಮದ ಮೂಲಕ ಹೋಲಿಸ್ಕೊಂಡು ತನ್ನ ಮೂಲಕ ಇಡೀ ಪ್ರಪಂಚದಲ್ಲಿ ಎಷ್ಟು ವಿಸ್ತಾರವಾಗಿ ಪದ್ಮ ಬೆಳ್ಕೊಂಡು ಬಂದಿದೆ ಅನ್ನುವ ಒಂದು ಸಣ್ಣ ಪರಿಕಲ್ಪನೆಯನ್ನ ನೀವು ಸಾಕಾರಗೊಳಿಸ್ಕೋಬೇಕಾದ್ರೆ ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ನಿಮ್ಮ ಭಾವನೆಯನ್ನ ನೀವು ವ್ಯಕ್ತಪಡಿಸ್ಕೊಳ್ಳೋದು ಹೆಚ್ಚು ಸೂಕ್ತ, ಮತ್ತೆ ಮನ ಮುಟ್ಟುತ್ತೆ. ಮತ್ತೆ ನಾವು ಇಷ್ಟು ವರ್ಷಗಳ ಕಾಲ ಈ ವಿಷಯವನ್ನು ತಿಳ್ಕೊಳ್ಳೋದೇನೆ ಕಳ್ಕೊಳ್ಬಿಟ್ವಲ್ಲ ಅನ್ನುವ ಒಂದು ಅಪರಾಧಿ ಭಾವನೆ ಕೂಡ ಮೂಡುವಷ್ಟರ ಮಟ್ಟಿಗೆ ಈ ಸಿನಿಮಾ ಅತ್ಯಂತ ಸೊಗಸಾಗಿ ಮೂಡಿ ಬಂದಿದೆ. ತಾವೆಲ್ಲರೂ ಸೇರಿಸಿ ಸಮಾಜಕ್ಕೆ ಒಳ್ಳೆಯ ಸಿನಿಮಾವನ್ನು ಕೊಡೋದಕ್ಕೆ ಇಂತಹ ನಿರ್ದೇಶಕರನ್ನ ಮತ್ತೆ ನಿರ್ಮಾಪಕರನ್ನ ಈ ಕಾಲದಲ್ಲಿ ಆದರೂ ಪ್ರಚೋದನೆಗೆ ಸಿಕ್ಕಿ ಈ ಸಿನಿಮಾ ಮಾಡಿದ್ರಲ್ಲ ಅನ್ನುವಂಥದ್ದು ಒಂದು ಸಂತೋಷದ ವಿಷಯ. ಶಿಲ್ಪ ಮಾಡುವಾಗಲೆಲ್ಲ ಪದ್ಮ ಮಾಡಿಕೊಂಡೇ ಶಿಲ್ಪ ಮಾಡ್ತಾ ಇದ್ವಿ. ಎಲ್ಲ ದೇವರುಗಳು ಪದ್ಮದ ಮೇಲೆ ಇರೋದು, ಅದ್ರ ಬಗ್ಗೆ ಹೇಳಿದ್ನಲ್ಲ. ಈ ಸಿನಿಮಾ ಪೂರ್ತಿ ನೋಡಿ ಆನಂದಪಟ್ಟು ಸಮಾಜ ತನ್ಮುಖ ತನ್ಮೂಲಕ ಒಂದು ವಿಶೇಷವಾದ ಜ್ಞಾನವನ್ನು ಪಡೀಲಿ ಅಂತ ಹಾರೈಸ್ತಾ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಭಂಜನೆಯನ್ನು ಮತ್ತೆ ರಂಜನೆಯನ್ನು ಏಕಕಾಲಕ್ಕೆ ಕೊಡಬಹುದಾದಂತಹ ಪದ್ಮಗಂಧಿ. ಅದರಲ್ಲಿ ಗುರುಮಾತೆಯಾಗಿ ಪರಿಪೂರ್ಣ, ಅವರ ತಂದೆ ತಾಯಿಂದ ಅವ್ರಿಗೆ ಇಟ್ಟ ಹೆಸರು ಪರಿಪೂರ್ಣ. ಇವರು ಗುರುಮಾತೆಯಾಗಿ ಹೆಸರೇ ಪರಿಪೂರ್ಣ ಅವ್ರದ್ದು. ಅವರು ಉಡುಪಿಯಿಂದ ಆರಂಭಗೊಂಡು ಮೊದಲುಗೊಂಡಂತ ಈ ಪದ್ಮಗಂಧಿ ಪ್ರಯಾಣವಿದೆ. ಈಗ ಅವರು ಬಹುಭಾಷಾ ತಾರೆಯನ್ನಾಗಿ ಸ್ಥಾಪಿಸ್ತಾ ಇದೆ ಅವ್ರ ಮಾತು.
ಎಲ್ಲರಿಗೂ ನಮಸ್ಕಾರ.
ಒಬ್ಬ ನಟಿಯ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ, ನನಗೆ ಒಬ್ಬ ಹೀರೋಯಿನ್ ಆಗಬೇಕು ಅನ್ನುವ ಕನಸಿಗಿಂತ ಮುಂಚೆ ಬರೋದು ಒಬ್ಬ ಒಳ್ಳೆ ನಟಿ ಆಗಬೇಕು ಅಂತ. ಸೊ ಅದಕ್ಕೆ ಪೂರಕವಾಗಿ ಸಿಕ್ಕಂತ ಅವಕಾಶ ನನಗೆ ಪದ್ಮಗಂಧಿ. Very organically we shot this cinema from day one. ಇಲ್ಲಿ ತನಕ ನನಗೆ ಪದ್ಮಗಂಧಿ ಅಂತ ಎಣಿಸ್ಕೊಂಡಾಗ ಶೂಟಿಂಗಲ್ಲಿ ಇರ್ಬೋದು, ಪ್ರತಿ ಸ್ಟೇಜಲ್ಲೂ ಕೂಡ it has a divine touch in this movie. ನಾನು ಬೇರೆ ಸಿನಿಮಾಗಳು, ಕಮರ್ಷಿಯಲ್ ಸಿನಿಮಾಗಳನ್ನ ಶೂಟಿಂಗ್ ಮಾಡುವಾಗ ಇರುವಂತಹ ಭಾವನೆ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ಇಲ್ಲ. This has a different level of divine touch, art. ನಾನು ಕಮರ್ಷಿಯಲ್ ಸಿನಿಮಾಗಳನ್ನ, ಬೇರೆ ಸಿನಿಮಾಗಳು ಮಾಡುವಾಗ ಆ್ಯಕ್ಟಿಂಗ್ ಏನು ಅನ್ಕೊಂಡಿರ್ತಿದ್ದೆ ಅಲ್ಲ, ನಾನು ಆ್ಯಕ್ಚುಲಿ ಪದ್ಮಗಂಧಿ ಶೂಟಿಂಗ್ ಮೊದಲನೇ ದಿನ ಅರ್ಥ ಆಗಿದ್ದು ನನಗೆ ಆ್ಯಕ್ಟಿಂಗ್ ಆ್ಯಕ್ಚುಲಿ ಬರೋದಿಲ್ಲ ಅಂತ. ಇಲ್ಲಿಂದನೇ ನಾನು actually I have I really learnt a lot of things from ಪದ್ಮಗಂಧಿ. ಇಲ್ಲಿ ನಮ್ಮ ಸಿನಿಮಾ ತಂಡದಲ್ಲಿ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಂದಾನು ಕಲಿಯುವಂಥದ್ದು ತುಂಬಾನೇ ಇದೆ. ಆ್ಯಂಡ್ ನಾನು ಕಳೆದ ಇದರಲ್ಲೂ ಹೇಳಿದೆ, ನಾವು ಕುಟುಂಬವಾಗಿ ಸಿನಿಮಾವನ್ನು ಮಾಡಿದ್ದೇವೆ. Padmagandhi needs to be reached worldwide, it deserves to be reached worldwide. ನಿಮ್ಮೆಲ್ಲರ ಸಹಕಾರ ಅದಕ್ಕೆ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು very dream coming true moment ನನಗೆ ಈ ಸಿನಿಮಾ. ಫಸ್ಟ್ ನನಗೆ ಪದ್ಮಗಂಧಿ ಅನ್ನುವಂತಹ ಸಿನಿಮಾ ಕನ್ನಡ, ಸಂಸ್ಕೃತ, ಹಿಂದಿಯಲ್ಲಿ ಬರ್ತಾ ಇದೆ, ಅದಕ್ಕೆ ಆಡಿಷನ್ ನನಗೆ ಸಿಕ್ತು ಅನ್ನುವಾಗ I literally pray to every god, ನನಗೆ ಇದೊಂದು ಸಿನಿಮಾ ಸಿಕ್ಬಿಡ್ಲಿ, ನಾನು I want to do it ಅಂತ. Because ಸುತೇ ಸುಚೇಂದ್ರ ಪ್ರಸಾದ್ ಸರ್ ಜೊತೆ ಕೆಲಸ ಮಾಡಬೇಕು ಅನ್ನುವಂಥದ್ದು ನನಗೆ ಚೈಲ್ಡ್ಹುಡ್ಡಿಂದ ಇದ್ದದ dream. It has come true in this. ಮತ್ತು ಲೀಲಾ ಮ್ಯಾಮ್ ಅವರ ಏನು ನಿರ್ಮಾತೃದಲ್ಲಿ ನಾವು ಕೆಲಸ ಮಾಡಿರುವಂಥದ್ದು. I learned one thing about her, she is full of knowledge. ಪ್ರತಿಯೊಂದು ಮಾತುಕತೆ, ಅವರ ಜೊತೆ ಆಡುವ ಪ್ರತಿಯೊಂದು ಮಾತುಕತೆಯಲ್ಲೂ there is a learning for me, to everybody. So ಈ ಸಿನಿಮಾ ನನಗೆ ತುಂಬ ತುಂಬ ಹೃದಯಕ್ಕೆ ಹತ್ತಿರವಾದಂಥ ಸಿನಿಮಾ. ಸೊ ಇದರಲ್ಲಿ it's it's all about information about lotus. ನಮ್ಮ ಸಂಸ್ಕೃತಿಯಲ್ಲಿ ನಾವು ಆ್ಯಕ್ಚುಲಿ ಬೀಯಿಂಗ್ ಯೂತ್, ನಮ್ಮ ಸಂಸ್ಕೃತಿಯನ್ನು ನಾವು ಬೆಳೆಸಬೇಕಾಗಿರೋದು ನಮ್ಮ ಜವಾಬ್ದಾರಿ. ಸೊ ಇಂತಹ ಸಿನಿಮಾಗಳಿಂದ it's we are actually taking steps. So ನಿಮ್ಮೆಲ್ಲರ ಸಹಕಾರ ಇದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಅವಕಾಶಕ್ಕಾಗಿ ನಾನು ನನ್ನ ಎಂಟೈರ್ ತಂಡಕ್ಕೆ ಆಭಾರಿಯಾಗಿದ್ದೇನೆ.
ಪಡ್ಕೊಂಡೆ. ತುಂಬಾ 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 ಅನುಭವಗಳನ್ನ ಪದ್ಮದ ವಿಚಾರವಾಗಿ, ಚಿತ್ರೀಕರಣ ವಿಚಾರವಾಗಿ ತುಂಬಾ ಅನುಭವಗಳನ್ನ ಪಡ್ಕೊಂಡೆ. ಎಷ್ಟೊಂದು ವಿಚಾರಗಳು ಗೊತ್ತೇ ಇರ್ಲಿಲ್ಲ. ನಾವು ಗುರುಕುಲದಲ್ಲಿ ಎಷ್ಟೊಂದು ಶ್ಲೋಕಗಳನ್ನ ಹೇಳ್ತೇವೆ, ಸೂಕ್ತಗಳನ್ನ ಹೇಳ್ತೇವೆ, ಮಂತ್ರಗಳನ್ನ ಹೇಳ್ತೇವೆ, ಹಾಡುಗಳನ್ನ ಹೇಳ್ತೇವೆ. ಆ ಎಲ್ಲಾ ಸ್ತೋತ್ರ, ಶ್ಲೋಕ, ಹಾಡುಗಳಲ್ಲಿ ಎಷ್ಟೊಂದ್ ಕಡೆ ಪದ್ಮದ ಉಲ್ಲೇಖಗಳಿದೆ. ಅದನ್ನ ಯಾವತ್ತೂ ನಾವು ಗಮನಿಸೇ ಇರ್ಲಿಲ್ಲ. ಅದೇ ಚಿತ್ರೀಕರಣ ಮಾಡ್ಬೇಕಾದ್ರೆ ಅದನ್ನೆಲ್ಲ ಅನ್ಸ್ ಅನ್ಸ್ತು, ಓ ಇಲ್ಲೂ ಇದೆ ಅಲ್ವಾ, ಇಲ್ಲೂ ಇದೆ ಅಲ್ವಾ ಅಂತ. ನಾವ್ ಇದನ್ನ ಯಾವತ್ತೂ ಗಮನಿಸೇ ಇರ್ಲಿಲ್ಲ, ಇವತ್ತು ಗೊತ್ತಾಗ್ತದೆ ಅಲ್ವಾ ಅಂತ. ಎಷ್ಟೊಂದ್ ಕಡೆ ಪದ್ಮದ ಉಲ್ಲೇಖವನ್ನ ನಾವು ಈ ಚಿತ್ರೀಕರಣದ ಮೂಲಕ ತಿಳ್ಕೊಂಡ್ವಿ. ಪದ್ಮದ ಬಗ್ಗೆ ತು- ತುಂಬಾ ಅಂದ್ರೆ ತುಂಬಾನೇ ಅನುಭವಗಳನ್ನ ಮತ್ತೆ ವಿಚಾರಗಳು ಗೊತ್ತಿಲ್ದಿರೋಂತಹ ಎಷ್ಟೋ ವಿಚಾರಗಳನ್ನ ಈ ಚಿತ್ರೀಕರಣದ ಸಮಯದಲ್ಲಿ ತಿಳ್ಕೊಂಡ್ವಿ. ಆ, ತುಂಬಾ ಖುಷಿ ಆಯ್ತು ನಮ್ಗೆ ಮತ್ತೆ ನನ್ನ ಗುರುಕುಲದ ನನ್ನ ಅಕ್ಕಂದಿರು, ತಂಗಿಯಂದಿರು ಅಥವಾ ಗುರುಕುಲದ ನನ್ನ ಶಿಕ್ಷಕರು ಎಲ್ಲರಿಗೂ ತುಂಬಾ ಒಳ್ಳೆಯ ಅನುಭವ ಇದು ನೀಡ್ತು. ಇದು ಇದ್ರಲ್ಲಿ ಆ, ಭಾಗವಹಿಸ್ಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನನ್ನ ತುಂಬಾ ಹೃದಯದ ಧನ್ಯವಾದಗಳು.
ಶುಭಂಕರೋತಿ ಮೈತ್ರೇಯಿ ಗುರುಕುಲದಲ್ಲಿಯೂ ಆಚಾರ್ಯರು, ನಮ್ಮ ಚಿತ್ರದಲ್ಲಿಯೂ ಆಚಾರ್ಯರು. ಮೃತ್ಯುಂಜಯ ಶಾಸ್ತ್ರಿ ಆಚಾರ್ಯರ ಮಾತು.
ಎಲ್ಲರಿಗೂ ನಮಸ್ಕಾರ. ಬಹಳ ವಿಶೇಷವಾಗಿರತಕ್ಕಂತಹ ಸಂದರ್ಭ ನಮಗೆಲ್ಲರಿಗೂ ಕೂಡ. ಪದ್ಮಗಂಧಿ ಕೊನೆಯ ಒಂದು ಹಂತಕ್ಕೆ ಬಂದು ಬಿಡುಗಡೆಯ ಸಂದರ್ಭಕ್ಕೆ ಬಂದು ನಿಂತಿದೆ. ನಮ್ಗನ್ಸುವಂಥದ್ದು ಈ ಒಂದು ಪದ್ಮಗಂಧಿ ಹೇಳ್ತಕ್ಕಂಥದ್ದು ಕೇವಲ ದೃಶ್ಯ ಕಾವ್ಯ ಅಲ್ಲ, ದೃಶ್ಯ ಜ್ಞಾನ ಕಾವ್ಯ. ಇದು ದೃಶ್ಯ ಜ್ಞಾನ ಕಾವ್ಯ. ಈ ಮೂರರ ಒಂದು ತ್ರಿವೇಣಿ ಸಂಗಮ ನಿಮ್ಗೆ ಸಿಗಬೇಕು ಅಂತಂದ್ರೆ ಈ ಪದ್ಮಗಂಧಿಯನ್ನ ನೀವು ನೋಡಬೇಕು. ನಮ್ಮ ಶುಭಂ ಕರೋತಿ ಮೈತ್ರೇಯಿ ಗುರುಕುಲದಲ್ಲಿ ಚಿತ್ರೀಕರಣಗೊಂಡಂತಹ ಒಂದು ಅದ್ಭುತವಾದಂತಹ ದೃಶ್ಯ ಜ್ಞಾನ ಕಾವ್ಯ ಇದು. ಅವರು ಮನಸ್ಸು ಮಾಡಿದ್ರೆ ಬೇರೆ ಕಡೆ ಸೆಟ್ ಹಾಕೊಂಡು ಇದರೆಲ್ಲ ಶೂಟಿಂಗ್ಗಳನ್ನು ಮಾಡಬಹುದಿತ್ತು. ಆದ್ರೆ ಅದಕ್ಕೊಂದು ಆ, ಸತ್ವ ಬರಬೇಕು, ಆ ಒಂದು ಸರಿಯಾಗಿರತಕ್ಕಂತಹ ಅದೇ ಆ ಒಂದು ಆತ್ಮ ಬರಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಶುಭಂ ಕರೋತಿಯನ್ನ ಹುಡುಕೊಂಡು ಅಲ್ಲಿಗೆ ಬಂದು ಆ, ನಮ್ಮ ಸುಜೇಂದ್ರ ಪ್ರಸಾದ್ ಅವರು ಆ, ಮಾಡಿಸಿದ್ರು. ನಮ್ಮೆಲ್ಲ ನಾವೆಲ್ಲ ಆಗ್ಲೇ ಹೇಳಿದಾಗೆ ನಾವೆಲ್ಲರೂ ಕೂಡ ಯಾರು ನಟರಲ್ಲ, ನಾವೆಲ್ಲರೂ ಕೂಡ ನಮ್ಮಿಂದ ಆ ಒಂದು ಸಾಧಾರಣವಾಗಿರತಕ್ಕಂತಹ ನಮ್ಮ ನಿತ್ಯ ಜೀವನ ಶೈಲಿಯನ್ನೇ ಅವರು ಅದನ್ನ ಚಿತ್ರೀಕರಿಸಿಕೊಂಡು ಅದನ್ನೇ ಸಿನಿಮಾಕ್ಕೆ ಒಗ್ಗಿಸಿಕೊಂಡಿದ್ದಾರೆ. ನಿಜವಾಗ್ಲೂ ಪ್ರಸಾದ್ರವರು ಪ್ರಸಾದ್ ಹೇಳ್ತಕ್ಕಂಥ ಒಂದು ಗುಣ ಅದು. ಹಾಗಾಗಿ ಅವರನ್ನು ಕೂಡ ನೆನ್ ನೆನಪಿಸ್ಕೊಳ್ತಾ ಹಾಗೆ ಎಸ್ ಆರ್ ಲೀಲಾ ಭಗಿನಿಯವರು ಅವರು ಕೂಡ ವಿದ್ವಾಂಸರು, ನಮ್ಮ ಸಂಸ್ಕೃತ ಕ್ಷೇತ್ರದಲ್ಲಿ ಆ ಶ್ರುತ ವಿದ್ವಾಂಸರವರು. ಹಾಗಾಗಿ ಅವರೆಲ್ಲರನ್ನೂ ಕೂಡ ಸೇರಿಸಿಕೊಂಡಂತಹ ಈ ಒಂದು ಪದ್ಮಗಂಧಿ ತನ್ನ ಗಂಧವನ್ನು ಎಲ್ಲ ಕಡೆ ಪ್ರಸರಿಸಲಿ. ತಮ್ಮೆಲ್ಲರ ಆಶೀರ್ವಾದ, ತಮ್ಮೆಲ್ಲರ ಒಂದು ಸರ್ವದಾ ನಿಮ್ಮೆಲ್ಲರ ಒಂದು ಸಹಕಾರ ಈ ಒಂದು ಸಿನಿಮಾಕ್ಕಿರ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಧನ್ಯವಾದ.
ಶಾಕುಂತಲಾ ಪಾತ್ರವನ್ನು ಮಾಡಿದವರು, ಶಕುಂತಲಾ ಇದ್ದಾರೆ ಅದರಲ್ಲಿ, ಅಭಿಜ್ಞಾನ ಶಾಕುಂತಲಾ ಆ ಪಾತ್ರವನ್ನು ಮಾಡಿ ಅಕ್ಕನವರು ಪದ್ಮಿನಿ ಅಕ್ಕ ಈ ಚಿತ್ರಕ್ಕೆ ಆಸರೆ ನಿಂತ್ಕೊಂಡಿದ್ದಾರೆ ಪದ್ಮಿನಿ ಅಕ್ಕ.
ಎಲ್ರಿಗೂ ನಮಸ್ಕಾರ. ಆ, ಪದ್ಮಗಂಧಿ ಸಿನಿಮಾ ಅಂತ ಬಂದಾಗ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೇಳಬೇಕಾಗಿರೋದು, ಆ, ಜಗತ್ತಿನಲ್ಲಿ ಈ ವಿಶ್ವದಲ್ಲಿ ಸಾವಿರಾರು ಹೂಗಳಿದೆ.
ಅವಕಾಶ.